ಎಸ್, ಈ ಮಧ್ಯೆ ತೈಲ ದರ ಏರಿಕೆಯ ಬೆನ್ನಲ್ಲೇ ತರಕಾರಿ ಬೆಲೆ ಕೂಡ ಗಗನಕ್ಕೇರಿದೆ. ಮೊಟ್ಟೆ ಮಾಂಸಕ್ಕಿಂತಲೂ ಕೂಡ ತರಕಾರಿ ದರ ಹೆಚ್ಚಳ ಆಗಿದೆ. ಹೀಗಾಗಿ ತರಕಾರಿ ಬೆಲೆ ಏರಿಕೆ ಗ್ರಾಹಕರನ್ನ ಕಂಗೆಡಿಸ್ತಾ ಇದೆ. ತರಕಾರಿ ಬೆಲೆ ಏರಿಕೆಯನ್ನ ಕಂಡು ಜನರ ತಲೆ ತಿರುಗ್ತಾ ಇದೆ. ಟೊಮ್ಯಾಟೊ ಬೆಲೆ ನೂರು ರೂಪಾಯಿ ಆದ್ರೆ ಬೀನ್ಸ್ ಬೆಲೆ ಇನ್ನೂರು ರೂಪಾಯಿ ಆಗಿದೆ. ತಿಂಗಳಿಂದಲೂ ಕೂಡ ಏರಿಕೆಯಾಗ್ತಲೇ ಇದೆ ತರಕಾರಿಗಳ ಬೆಲೆ. ಬೀನ್ಸ್ ಕೆಜಿಗೆ ಇನ್ನೂರು ರೂಪಾಯಿ ಕೊಡಬೇಕು, ಟೊಮ್ಯಾಟೊ ಕೆಜಿಗೆ ನೂರು ರೂಪಾಯಿ ಕೊಡಬೇಕು ಅಂದ್ರೆ ಲೆಕ್ಕ ಹಾಕಿ ಗ್ರಾಹಕರ ಜೇಬಿಗೆ ಬಹಳ ದೊಡ್ಡ ಕತ್ತರಿ. ಬೀನ್ಸ್ನ ಬೆಲೆ ಒಂದು ಕೆಜಿಗೆ ನೂರ ಎಂಬತ್ತೈದು ರೂಪಾಯಿ, ಇನ್ನೂರು ದಾಟಿತ್ತು ಕಳೆದ ವಾರ. ಹಸಿಮೆಣಸಿನಕಾಯಿ ನೂರ ಐದು ರೂಪಾಯಿ. ತರಕಾರಿಯ ಬೆಲೆ ನೂರಕ್ಕಿಂತ ಕಡಿಮೆ ಇಲ್ವೇನೋ ಅನ್ನೋ ರೀತಿಯಲ್ಲಿ ದಿನೇ ದಿನೇ ಏರಿಕೆಯಾಗ್ತಾ ಇದೆ. ಮೂಲಂಗಿ ಅರವತ್ತೈದು ರೂಪಾಯಿ ಕೆಜಿಗೆ. ಒಂದು ತಿಂಗಳಾಯ್ತು ಈ ರೀತಿ ತರಕಾರಿ ಬೆಲೆ ಗಗನಕ್ಕೇರ್ತಾ. ನುಗ್ಗೆಕಾಯಿ ನೂರ ಎಪ್ಪತ್ತೈದು ರೂಪಾಯಿ ಆಗಿದೆ. ಮೊಟ್ಟೆ ಮಾಂಸಕ್ಕಿಂತ ತರಕಾರಿ ದರವೇ ಹೆಚ್ಚಳವಾಗಿದೆ. ಹೀರೆಕಾಯಿ ನೂರ ಹತ್ತು ರೂಪಾಯಿ ಕೆಜಿಗೆ, ಕಂಡು ಕೇಳರಿಯದ ಬೆಲೆ.
ಪೆಟ್ರೋಲ್ ಮತ್ತು ಡೀಸೆಲ್ ಬೆಲೆ ಏರಿಕೆ ಬೆನ್ನಲ್ಲೇ ತರಕಾರಿ ಬೆಲೆ ಕೂಡ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಕೆ ಆರ್ ಮಾರ್ಕೆಟ್ ನಲ್ಲೇ ತರಕಾರಿ ಬೆಲೆ ಕೇಳಿದ್ರೆ ಜನ ಸುಸ್ತಾಗುವಂತಹ ಸ್ಥಿತಿ ಇರುವಂತದ್ದು. ಸದ್ಯ ನಾನೀಗ ಕೆ ಆರ್ ಮಾರ್ಕೆಟ್ ನಲ್ಲಿ ಇದ್ದೀನಿ. ಕೆ ಆರ್ ಮಾರ್ಕೆಟ್ ನ ಚಿತ್ರಣವನ್ನ ತೋರಿಸ್ತಾ ಇದ್ದೀನಿ. ಕಳೆದ ಹತ್ತು ದಿನಗಳಿಂದಲೂ ಕೂಡ ತರಕಾರಿ ಬೆಲೆಯಲ್ಲಿ ಭಾರಿ ಏರಿಕೆ ಕಾಣ್ತಾ ಇದೆ. ಗಣನೀಯವಾಗಿ ತರಕಾರಿ ಬೆಲೆ ಏರಿಕೆ ಆಗ್ತಿರೋದ್ರಿಂದಾಗಿ ಸಾಕಷ್ಟು ಜನ ತರಕಾರಿಗಳ ರೇಟ್ ಕೇಳಿದ್ರೇನೆ ಸುಸ್ತಾಗುವಂತಹ ಸ್ಥಿತಿ ಇರುವಂತದ್ದು. ಹಾಗಿದ್ರೆ ಕೆ ಆರ್ ಮಾರ್ಕೆಟ್ ನಲ್ಲಿ ಯಾವ್ದ್ಯಾವ್ದ್ರ ಬೆಲೆ ಎಷ್ಟೆಷ್ಟಿದೆ ಅನ್ನೋದನ್ನ ನಾವು ನೋಡ್ತಾ ಹೋದ್ರೆ, ನಾಟಿ ಬೀನ್ಸ್ ನ ಬೆಲೆ ನೂರ ಅರವತ್ತು ರೂಪಾಯಿ ಇರುವಂತದ್ದು, ರಿಂಗ್ ಬೀನ್ಸ್ ನ ಬೆಲೆ ಇನ್ನೂರು ರೂಪಾಯಿ ಇದೆ. ಇನ್ನು ಕ್ಯಾರೆಟ್ ಬೆಲೆ ನೋಡೋದಾದ್ರೆ ನಾವು ಎಂಬತ್ತು ರೂಪಾಯಿ ಇದೆ. ನವಿಲು ಕೋಸು ಎಂಬತ್ತು ರೂಪಾಯಿ ಇರುವಂತದ್ದು, ಮೂಲಂಗಿ ಅರವತ್ತು ರೂಪಾಯಿ ಇದೆ. ಇನ್ನು ಬೆಂಡೆಕಾಯಿ, ಬದನೆಕಾಯಿ ಕೂಡ ಅರವತ್ತು ರೂಪಾಯಿ ಇರುವಂತದ್ದು. ಇನ್ನು ಟೊಮೆಟೊ ಬೆಲೆ ಕೂಡ ಗಣನೀಯವಾಗಿ ಏರಿಕೆ ಆಗ್ತಾ ಇದೆ. ಟೊಮೆಟೊದ ಸೈಜ್ ನ ಮೇಲೆ ಅರವತ್ತರಿಂದ ಎಂಬತ್ತು ರೂಪಾಯಿ ಮಾರಾಟ ಆಗ್ತಾ ಇದೆ. ಇನ್ನು ಹೀರೆಕಾಯಿ ಎಂಬತ್ತು ರೂಪಾಯಿ ಇರುವಂತದ್ದು, ಆಲೂಗಡ್ಡೆ ನಲವತ್ತು ರೂಪಾಯಿ, ಕ್ಯಾಪ್ಸಿಕಮ್ ಅರವತ್ತು ರೂಪಾಯಿ, ಹಾಗಲಕಾಯಿ ಅರವತ್ತು ರೂಪಾಯಿ ಇದೆ. ಇನ್ನು ಕೊತ್ತಂಬರಿ ಸೊಪ್ಪಿನ ಬೆಲೆ ಕೂಡ ಸಾಕಷ್ಟು ರೇಟ್ ಜಾಸ್ತಿ ಆಗಿತ್ತು. ಸೊಪ್ಪಿನ ಬೆಲೆಗಳಲ್ಲೂ ಕೂಡ ಗಣನೀಯವಾಗಿ ಏರಿಕೆ ಆಗಿದೆ. ಆದ್ರೆ ಕಳೆದ ಸಾಕಷ್ಟು ದಿನಗಳಿಗೆ ಹೋಲಿಕೆ ಮಾಡಿದ್ರೆ ಸೊಪ್ಪಿನ ಬೆಲೆಯಲ್ಲಿ ಸ್ವಲ್ಪ ಮಟ್ಟಿಗೆ ರೇಟ್ ಕಡಿಮೆ ಆಗಿದೆ. ಆದ್ರೆ ತರಕಾರಿ ಬೆಲೆ ಮಾತ್ರ ಗಣನೀಯವಾಗಿ ಏರಿಕೆ ಆಗ್ತಾ ಇರುವಂತದ್ನ ನಾವು ನೋಡ್ತಾ ಇದ್ದೀವಿ. ಅಂಗಡಿ ಮಾಲೀಕರಿದ್ದಾರೆ, ನಾನು ಅವ್ರನ್ನೇ ಕೇಳ್ತಾ ಹೋಗ್ತೀನಿ. ಸರ್, ಎಷ್ಟೆಷ್ಟಿದೆ ಸರ್ ರೇಟು? ಬೀನ್ಸ್ ಬೆಲೆ ಎಷ್ಟಿದೆ? ಗಣನೀಯವಾಗಿ ಏರಿಕೆ ಆಗ್ತಾ ಇದೆ ಅಂತ ಹೌದಾ?
ಹೌದು ಮೇಡಮ್, ನೂರ ಅರವತ್ತು ನೂರ ಅರವತ್ತು ರೂಪಾಯಿ ಮೇಡಮ್.
ಎಷ್ಟು ಜಾಸ್ತಿ ಆಗಿದೆ? ಸೊ ನಾಟಿ ಬೇರೆ
ಊಟಿ ಬೀನ್ಸ್ ಬೇರೆ, ನಾಟಿ ಬೀನ್ಸ್ ಬೇರೆ.
ಯಾವ್ದ್ಯಾವ್ದು ಎಷ್ಟೆಷ್ಟು ರೇಟ್ ಇದೆ?
ನಾ ಊಟಿ ಬೀನ್ಸ್ ಇದೆ ಇನ್ನೂರು ರೂಪಾಯಿ, ನಾಟಿ ಬೀನ್ಸ್ ನೂರ ಅರವತ್ತು ರೂಪಾಯಿ.
ಕ್ಯಾರೆಟ್ ಎಷ್ಟಿದೆ ಸರ್?
ಎಂಬತ್ತು ರೂಪಾಯಿ ಕೆ ಜಿ.
ಸರ್, ಈಗ ಗಣನೀಯವಾಗಿ ಏರಿಕೆ ಆಗೋದಕ್ಕೆ ಕಾರಣ ಏನು ಅಂತ?
ಅಲ್ಲಿ ಐಟಮ್ ಬರ್ತಾ ಇಲ್ಲ, ಮಳೆ ಇಲ್ವಲ್ಲ, ಐಟಮ್ ಬರ್ತಾ ಇಲ್ಲ. ರೈತರು ರೈತ ರೈತರಿಗೆ ಕಳಿಸ್ಬಿಟ್ರೆ ರೈತರು ಬೆಳೆಸ್ಬಿಟ್ಟವ್ರೆ.
ಸೊ ನೀವಾಗ್ಲೇ ಹೇಳ್ತಾ ಇದ್ರಿ, ಸೊ ಸಾಕಷ್ಟು ಗಂಟೆಗಳ ಕಾಲ ಕಲಾಸಿಪಾಳ್ಯ ಮಾರ್ಕೆಟ್ ನಲ್ಲಿ ಕಾದ್ರೂ ಕೂಡ ನಿಮ್ಗೆ ಮಾಲ್ ಸಿಗ್ತಾ ಇಲ್ಲ ಅಂತ ಹೇಳಿ.
ಹೌದು, ಸಿಗ್ತಾ ಇಲ್ಲ ಮೇಡಮ್, ಗಾಡಿಗೆಲ್ಲ ಬರ್ತಾ.
ಎಷ್ಟೆಷ್ಟು ಹೊತ್ತು ಕಾಯ್ತಾ ಇದ್ದೀರಿ?
ಬೆ ನೈಟ್ ಒಂದು ಗಂಟೆ ಹೋಗ್ಬಿಟ್ರೆ ಬೆಳಗ್ಗೆ ಐದು ಗಂಟೆ ಐಟಮ್ ಸಿಗ್ತಾ ಇದೆ.
ಸೊ ರೇಟ್ ಕೂಡ ಅಷ್ಟೇ ಜಾಸ್ತಿ ಹೇಳ್ತಿದಾರಾ?
ಜಾಸ್ತಿನೇ ಇದೆ, ಜಾಸ್ತಿನೇ ಇದೆ. ಎಷ್ಟೈತೆ ಸಮಯ? ಇದು ಅರ್ಧ ಕೆಜಿ ಅಲ್ವಾ?
ಸಾಕಷ್ಟು ರೇಟ್ ಗಣನೀಯವಾಗಿ ಏರಿಕೆ ಆಗೋದಕ್ಕೆ ಒಂದು ಕಡೆ ಟ್ರಾನ್ಸ್ಪೋರ್ಟ್ಗೆ ಬೇಕಾದಂತಹ ತೈಲ ಬೆಲೆ ಏರಿಕೆ ಒಂದು ಕಡೆ ಆದ್ರೆ, ಇನ್ನು ಮುಂಗಾರು ಮಳೆ, ಪೂರ್ವ ಮುಂಗಾರು ಮಳೆಗೆ ಏನ್ ಬಂತು, ಹೆಚ್ಚಿನ ಹೆಚ್ಚಿನ ಮಳೆ ಬಂದಂತ ಕಾರಣಕ್ಕೂ ಕೂಡ ಏನು ಮಾಲ್ ಇತ್ತು ಆದ್ರೆ ಅಂದ್ರೆ ತರಕಾರಿ ಕೂಡ ಮಾರ್ಕೆಟ್ಗೆ ಬರ್ತಾ ಇಲ್ಲ. ಸೊ ಸಾಕಷ್ಟು ಜನ ಮಾರ್ಕೆಟ್ಗೆ ಬಂದಂತವ್ರು ಕೂಡ ತರಕಾರಿ ಬೆಲೆಯನ್ನ ಕೇಳಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.